ವೀಕ್ಷಕರಿಗೆಲ್ಲ ಗಾಯತ್ರಿ ಆರ್ ಮೆಹೆಂದಳೆ ನಮಸ್ಕಾರಗಳು. ಈ ದಿನ ಆಗಸ್ಟ್ ನಾಲ್ಕನೇ ತಾರೀಕು ತಾರೀಕು ಆಚಾರ್ಯ ಬಾಲಕೃಷ್ಣಜಿಯವರ ಹುಟ್ಟುಹಬ್ಬ. ಆಚಾರ್ಯ ಬಾಲಕೃಷ್ಣಜಿಯವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಆಗಸ್ಟ್ ನಾಲ್ಕರಂದು ಹುಟ್ಟಿದ್ದು. ಅವರು ಒಬ್ಬ ಮಹಾನ್ ವನೌಷಧಿ ಪಂಡಿತ. ಆಮೇಲೆ ವಿಶ್ವಭೇಷಜ ಸಂಹಿತೆಯನ್ನು ಚರಕ ಸುಶ್ರುತರ ನಂತರ ವಿಶ್ವ ಭೇಷಜ ಸಂಹಿತೆಯನ್ನು ಬರೆದಂಥ ದೊಡ್ಡ ಮಹಾನ್ ಪಂಡಿತ. ಅವರಿಗೆ ವನೌಷಧಿ ಪಂಡಿತ, ಆಯುರ್ವೇದಾಚಾರ್ಯ, ಆಯುರ್ವೇದ ಮಹರ್ಷಿ ಎನ್ನುವಂಥ ಬಿರುದುಗಳು ಪಡೆದಂಥ ಒಬ್ಬ ಅವರು ಮಹಾನ್ ವೈದ್ಯ. ಹಾಗಾಗಿ ಅವರ ಹುಟ್ಟಿದ ದಿನದಂದು ಪತಂಜಲಿ ಯೋಗ ಸಮಿತಿಯವರು ಸಾಮಾನ್ಯ ಎಲ್ಲ ಕಡೆಗಳಲ್ಲಿ ಒಟ್ಟಾಗಿ ಗಿಡಮೂಲಿಕಾ ದಿನ ಅಂತ ಮಾಡ್ತಾರೆ. ಔಷಧಿಯ ಗಿಡಗಳನ್ನು ಎಲ್ಲರಿಗೆ ಹಂಚೋದು, ಕಾರ್ಯಕ್ರಮ ಎಲ್ಲರನ್ನು ಸೇರಿಸಿ ಮಾಡೋದು, ಅದರ ಪರಿಚಯ ಮಾಡ್ಕೊ ಮಾಡಿಸಿಕೊಡೋದು ಎಲ್ಲರೂ ಕೆಲವು ಕಡೆಗಳಲ್ಲಿ ಮಾಡ್ತಾ ಇದ್ದಾರೆ. ಹಾಗೆ ನಾನು ಕೂಡ ಅವರು ಪ್ರತಿದಿನ ದೂರದರ್ಶನದಲ್ಲಿ ಬೇರೆ ಬೇರೆ ಚಾನಲ್ಗಳಲ್ಲಿ ಔಷಧೀಯ ಸಸ್ಯಗಳನ್ನು ಪರಿಚಯ ಮಾಡಿಸಿಕೊಡ್ತಾರೆ. ಇದನ್ನು ನೀವು ಕಾರ್ಯಕ್ರಮ ನೋಡಿ ಬೇರೆಯವರಿಗೂ ಕೂಡ ಇದರ ಪ್ರಯೋಜನ ಸಿಗುವಂತೆ ನೀವು ಇದರ ಪ್ರಚಾರ ಮಾಡಿ, ಇದರ ಎಲ್ ಎಲ್ಲರಿಗೂ ಇದನ್ನು ಹೇಳಿ ಅಂಥೇಳಿ ಅವರು ಒಂದು ಒಕ್ಕೊರಲಿನಿಂದ ದಿನಾಲೂ ಹೇಳ್ತಾ ಇರ್ತಾರೆ. ಹಾಗಾಗಿ ನಾನು ಇದನ್ನು ಅವರು ದಿನ ಹೇಳುವಾಗ ಬರೆದು ತುಂಬ ಸಂಗ್ರಹವನ್ನು ಮಾಡಿದ್ದೇನೆ. ಹಾಗೆ ಕೆಲವು ನಾನು ಪ್ರಯೋಗಗಳನ್ನು ಕೂಡ ಮನೆಯಲ್ಲಿ ಮಾಡ್ತೇನೆ ಯಾ ಕೆಲವು ಕೆಲವು ಕಾಯಿಲೆಗಳಿಗೆ. ಹಾಗಾಗಿ ಈ ದಿನದಂದು ನಾನು ಕೂಡ ಔಷಧಿಯ ಸಸ್ಯದ ಪರಿಚಯವನ್ನು ಮಾಡಲಿಕ್ಕೆ ಇಷ್ಟಪಡ್ತೇನೆ. ಇದು ಇದರ ಹೆಸರು ವಿಧಾರ ಅಂತ. ಇಲ್ಲಿ ತುಳುನಾಡಿನಲ್ಲಿ ಇದಕ್ಕೆ ಅಂಬಳ ಹಪ್ಪು ಅಂತ ಕರೀತಾರೆ. ಇದು ಸಾಮಾನ್ಯವಾಗಿ ಈ ಗಿಡವನ್ನು ನೋಡಿದರೆ ನಿಮ್ಗೆಲ್ರಿಗೂ ಇದರ ಪರಿಚಯ ಆಗ್ಬೋದು. ನೋಡಿ, ಇದು ಈಗ ಸೀಸನ್, ಆಷಾಢ ಮಾಸದಲ್ಲಿ ಹೂಗಳೆಲ್ಲ ತಾಯಿ ಮನೆಗೆ ಹೋಗ್ತಾ ಹೋಗ್ತಾವೆ ಅಂತ ಹೇಳ್ತಾರೆ. ಆಗ ಇದು ಅರಳಿ ರೆಡಿ ಆಗ್ತದೆ. ಇದು ನೋಡಿ, ಒಂದು ಪುಷ್ಪಗುಚ್ಛ ಇದು. ಇದರಲ್ಲಿ ತುಂಬ ಹೂಗಳು ಬರ್ತದೆ. ಇದರಲ್ಲಿ ಕಾಯಿ ಕೂಡ, ಹಸಿರಾದ ಕಾಯಿಗಳು ಕೂಡ ಆಗ್ತದೆ. ನೋಡಿ, ಇದರಲ್ಲಿ ಒಳಗಡೆ ಒಂದು ನೇರಳೆ ಆಕಾರದ ಒಂದು ಬಣ್ಣ ಹರಡಿಕೊಂಡಿದೆ ಇಲ್ಲಿ. ಇದು ಮಾಂಸವನ್ನು ಕೂಡಿಸುವ ಶಕ್ತಿಯನ್ನು ಹೊಂದಿದೆ ಅಂತ ಹೇಳ್ತಾರೆ. ಇದು ಹೆಚ್ಚಿನ ಜನರಿಗೆ ಗೊತ್ತಿಲ್ಲ. ಬಸಳೆ ನೆಟ್ಟರೆ ಬಸಳೆ ಸೊಪ್ಪಿನಡಿ ಹಾಕ್ತಾರೆ ಅಷ್ಟೇ ಗೊತ್ತು ವಿನ ಔಷಧಿ ಸಸ್ಯದ ಪರಿಚಯ ಗೊತ್ತಿಲ್ಲ. ಇದರ ರಸವನ್ನು ಎಲ್ಲಾದ್ರೂ ನಿಮಗೆ ಕತ್ತಿ ತಾಗಿತು ಅಂತಾದರೆ, ಕತ್ತಿ ತಾಗಿದಾಗ ಅದು ಕಟ್ಟಾಗ್ತದೆ, ಬ್ಲೇಡ್ ತಾಗಲಿ ಕತ್ತಿ ಆಗಲಿ ಯಾವುದೇ ಆದಾಗ ಇದರ ಎಲೆಯ ರಸವನ್ನು ತೆಗೆದು ಒಂದು ಹತ್ತಿಯಲ್ಲಿ ಸ್ವಲ್ಪ ಮುಳುಗಿಸಿ ಆ ಗಾಯವನ್ನು ಅದರಿಂದ ಸ್ವಲ್ಪ ತೊಳೆದು ಅದರ ಮೇಲೆ ಇಟ್ಟು ಈ ಎಲೆಯಿಂದ ನೀವು ಪಟ್ಟಿ ಕಟ್ಟಿದ್ದು ಅಂತಾದರೆ ಅದು ಗಾಯ ಬೇಗ ಕೂಡಿ ಬರ್ತದೆ. ಇದು ನಾನು ಪ್ರಯೋಗ ಕೂಡ ಮಾಡಿ ನೋಡಿದ್ದೇನೆ. ಆಮೇಲೆ ಅಲ್ಸರ್, ಹೊಟ್ಟೆಯಲ್ಲಿ ಅಲ್ಸರ್ ಆಗಿ ಮಲ ವಿಸರ್ಜನೆ ಆದಾಗ ರಕ್ತಸ್ರಾವ ಕೂಡ ಆಗುವಂಥಷ್ಟು ಪ್ರಬಲವಾಗಿದ್ರೂ ಕೂಡ ಇದರ ಎಲೆಯ ರಸವನ್ನು, ಅಂದರೆ ಸ್ವಲ್ಪ ಒಂದು ಒಂದು ಎಲೆಯನ್ನು ಒಂದೆರಡು ಎಲೆಯನ್ನು ತಗೊಂಡು ನೀರು ಹಾಕಿ ಗುದ್ದಿ ಚೆನ್ನಾಗಿ ರಸ ತೆಗೆದು ಅದಕ್ಕೆ ಸ್ವಲ್ಪ ಸಕ್ಕರೆ ಸಕ್ಕರೆ ಈ ಸಕ್ಕರೆ ಹಾಕಬೇಡಿ, ಒಂದಾದರೆ ಕಲ್ಲು ಸಕ್ಕರೆ ಹಾಕಿ, ಇಲ್ಲಾಂದರೆ ಪತಂಜಲಿ ಸಕ್ಕರೆಯನ್ನು ಹಾಕಿ, ಸಕ್ಕರೆ ಹಾಕಿ ದಿನ ಪ್ರತಿದಿನ ಖಾಲಿ ಹೊಟ್ಟೆ ಕುಡಿತು ಅಂತಾದರೆ ಇದು ರಕ್ತಸ್ರಾವ ಮತ್ತು ಅಲ್ಸರಿನಿಂದ ಕೂಡಿದ ಗಾಯಗಳನ್ನು ಕಡಿಮೆ ಮಾಡ್ತದೆ ಅಂತ ಹೇಳ್ತಾರೆ. ಆಮೇಲೆ ಗ್ಯಾಂಗ್ರೀನ್, ಕಾಲಿಗೆ ಕೆಲವರಿಗೆಲ್ಲ ಗ್ಯಾಂಗ್ರೀನ್ ಆಗಿ ಕಾಲು ಕಟ್ಟು ಮಾಡುವ ಪರಿಸ್ಥಿತಿ ಬರ್ತದೆ. ಯಾವ ದನಗಳಿಗೂ ಇರಲಿ ಮನುಷ್ಯರಿಗೂ ಇರಲಿ, ಕಾಲಿಗೆ ಏನಾದರೂ ಗಾಯಗಳು ಆದಾಗ ಈ ಎಲೆಯ ರಸದಿಂದ ಗಾಯವನ್ನು ಚೆನ್ನಾಗಿ ಡ್ರೆಸ್ಸಿಂಗ್ ಮಾಡಿ ಡ್ರೆಸ್ಸಿಂಗ್ ಮಾಡಿ ಈ ಒಳ್ಳೆಯ ರಸದಲ್ಲಿ ಇದನ್ನು ಹತ್ತಿಯನ್ನು ಮುಳುಗಿಸಿ ಅದರ ಮೇಲೆ ಗಾಯದ ಮೇಲೆ ಇಟ್ಟು ಇದರ ಎಲೆಯಿಂದ ಪಟ್ಟಿಯನ್ನು ಕಟ್ಟಿ ಪ್ರತಿ ಹನ್ನೆರಡು ಗಂಟೆಗೊಮ್ಮೆ ಪತ್ ಪಟ್ಟಿಯನ್ನು ಚೇಂಜ್ ಮಾಡಿ ಗ್ಯಾಂಗ್ರೀನ್ ಆದ ಗಾಯ ಕೂಡ ಕಾಲಿನ ಒಳಗಿನ ಮಾಂಸದಿಂದ ಅದನ್ನು ತುಂಬಿಸಿಕೊಂಡು ಎಲ್ಲ ಗಾಯಗಳನ್ನು ಗುಣ ಮಾಡಿಕೊಂಡು ಬರ್ತದೆ ಅಂತ ಇದನ್ನು ಹೇಳತ್ತ. ಅದರಿಂದ ಇದು ಒಂದು ಒಳ್ಳೆಯ ಔಷಧಿ. ಇದರ ಬೇರು ನಿಮಗೆ ಮೈಕೈಯಲ್ಲಿ ಎಲ್ಲ ಅರ್ಥರೈಟಿಸ್ ನೋವು ಇರ್ಬೋದು, ಸಂಧಿವಾತದ ನೋವು ಇರ್ಬೋದು, ಯಾವುದೇ ಇಡೀ ಮೈಯಲ್ಲಿ ನಿಮಗೆ ನೋವು ಇದ್ದಾಗ ಇದರ ಬೇರಿನ ಕಷಾಯ ಹತ್ತು ಗ್ರಾಮ್ ಬೇರನ್ನು ತೆಗೆದುಕೊಂಡು ನಾಲ್ಕು ಲೋಟ ನೀರಿನಲ್ಲಿ ಕುದಿಸಿ ಒಂದು ಲೋಟಕ್ಕೆ ಇಳಿಸಿ ಇದನ್ನು ನೀವು ಕುಡಿದ್ರೆ ನಿಮ್ಮ ಇಡೀ ಮೈಕೈ ನೋವು ನೋವಿನ ನಿವಾರಣೆ ಇದು ಇದಾಗ್ತದೆ.